ದನಾಂಗಿಗೆ ಬರ್ತೀನಂದರೆ 7 ದಿವಸಕ್ಕಿಂತ ಕಮ್ಮಿ ಇದ್ದರೆ ಬರೋಕ್ಕೆ ಹೋಗಬೇಡಿ, because it's that beautiful. ವಿಯೆಟ್ನಾಮಲ್ಲಿ ಇದು one more exciting place for you to visit. Beautifully developed, beautifully developed beach ಇರ್ಬೋದು, ಇಲ್ಲ you talk about landscape ಇರ್ಬೋದು, ಇಲ್ಲ ರೋಡ್ಸ್ ಇರ್ಬೋದು, ಎನಿಥಿಂಗ್ ಆಫ್ that sort. ನಾನು ಕಿನೋನಿಂದ ಇಲ್ಲಿಗೆ ಬೈಕ್ ರೈಡ್ ಬರ್ಬೇಕಾದ್ರೆ that was beautiful. ಸುಸ್ತಾಗಿತ್ತು, but I took room, decent room I got it. ಸಿಕ್ಕಿದ್ದು ಹಿಂಗೆ ಅಂದರೆ ನನಗೆ, because I have a bike. ಇಲ್ಲ ಅಂದರೆ ಹೆಂಗೆ ಗೊತ್ತಾ, ಅವರು ನಾನು ಇನ್ನು ವೆಬ್ಸೈಟಲ್ಲಿ ಹೋದ್ರೆ ಅಗೋಡ, booking.com ಅಂದರೆ I have to pay more. ಅದು ಹುಡುಕೋಕ್ಕೆ it becomes very big problem such. Bike ಇರೋದಕ್ಕೆ I was able to get for only ₹750. ಮಳೆ ಅಂದರೆ ಮಳೆ, ಮಳೆ ಅಂದರೆ ಮಳೆ, ಆಚೆ ಬರೋಕ್ಕೆ ಆಗೋದಿಲ್ಲ, ಆಯಿತಾ? ಆ ಥರ ಈ ಸೀಸನಲ್ಲ ಅದು it's unconventionally it is rain ಎಲ್ಲ ಹೊಡಿತಾ ಇದೆ. ಸೊ ಅದರಿಂದ ನಾನು ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗೋದಿಲ್ಲ. But I am telling you, ನಾನು ನೆಕ್ಸ್ಟ್ ಟೈಮ್ ಬರ್ತಾ ಇದ್ದೀನಿ ಇಲ್ಲಿಗೆ, 7 ದಿವಸಕ್ಕಿಂತ ಕಮ್ಮಿ ನಾನು 100% ಇರೋದಿಲ್ಲ. This is ನಾನು 2 ಡೇಸಿಂದ ಇಲ್ಲೇ ಇದ್ದೀನಿ ನಾನು. I am not able to go out, but decide ಮಾಡಿದೆ ಒಳಗೆ ರೂಮಲ್ಲಿ ಕೂತ್ಕೊಂಡ್ರೆ that is a different kind of holiday, ಆಯಿತಾ? ರಿಲ್ಯಾಕ್ಸ್, ಚಿಲ್ಡ್, ಆಯಿತಾ? I was not watching TV ಗಿವಿ, nothing. So just switch off ಮಾಡಿ, I was just taking rest and all the stuff. ಇಲ್ಲಿ ಬೀಚ್ ಫ್ರಂಟಲ್ಲಿ you have this kind of shacks, ಆಯಿತಾ? They won't charge you for sitting, ಆಯಿತಾ? ಲೈಕ್ ನಮ್ಮ ಗೋವಾಲ್ ಮಾಡ್ತಾರೆ ಗೊತ್ತಾ, ಹಂಗೆಲ್ಲ ಮಾಡೋದಿಲ್ಲ. 7 ಡೇಸ್ಗಿಂತ ಕಮ್ಮಿ, I'm telling you again, ಬರೋಕ್ಕೆ ಹೋಗಬೇಡಿ, because it's so beautiful. ಒಂದು ಇಲ್ಲಿಗೆ ಬರೋ ರೂಟು ಎಕ್ಸ್ಪ್ಲೋರ್ ಮಾಡಲೇಬೇಕು. ಸೆಕೆಂಡು, ಇಲ್ಲಿಂದ ಮುಂದೆ ಹೋಗ್ತಿರಲ್ಲ, ಅದನ್ನೂ ತೋರಿಸ್ತೀನಿ ನಿಮಗೆ. It is really beautiful as such. But ಮಳೆಗಾಲದಲ್ಲಿ ಬಂದರೆ ನಂತರ ಅನುಭವಿಸ್ತೀರಾ ಚಳಿ ಚಳಿಯಲ್ಲಿ ಒದ್ದಾಡ್ದು. ಈ ಒಂದು ರೈನ್ ಕೋಟ್ ಇದ್ರೂ, ರೈನ್ ಜಾಕೆಟ್ ಇಸ್ಕೊಂಡಿದ್ರು ನಾನು ಶಿವ್ರಿಂಗ್ ಶಿವ್ರಿಂಗ್ ಟೈಪ್, ಆಯಿತಾ? ತುಂಬ ಉದ್ದ ಇದೆ. It's close to about 10 kilometers ಅಷ್ಟು ಉದ್ದ ಡೆವಲಪ್ಡ್ ಏನೋ ಬೀಚ್ ಇದು. So there is more to explore. ನಾನು ಬಾನಾ ಹಿಲ್ಸ್ಗೆ ಹೋಗಲಿಲ್ಲ ಫಾರ್ ಸಿಂಪಲ್ ರೀಸನ್ is ಅಲ್ಲಿ ವೆದರು ಚಳಿ ಇತ್ತು ನನಗೆ, that's a main reason. ಅಲ್ಲಿ ವ್ಯೂ ಸಿಗದಿದ್ರು I want to go, but ಚಳಿ ತಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಅದೇ I stayed back here. But beach ಫ್ರಂಟಲ್ಲಿ found this bar cum restaurant, nice food ಎಲ್ಲ ಏನೋ ಕಾಸ್ಟ್ ಎಫೆಕ್ಟಿವ್, ಆಯಿತಾ? So I decided to stay here full day, then let me go out ಅಂತ I decided on it. So I spend all the time here. Beach ಮುಂದೆನೆ ಇಲ್ಲಿ ಕೂತ್ಕೊಳ್ಳೋಕೆ ಆಸೆ ನನಗೆ, ಬಟ್ ನೆಂದೋಗ್ಬಿಡ್ತೀನಿ, ಆಯಿತಾ? ಹುಷಾರ್ ತಪ್ಪೋಗ್ಬಿಟ್ರೆ ನನಗೆ ಇನ್ಶೂರೆನ್ಸ್ ಬೇರೆ ಇಲ್ಲ, ಸೊ ಅದು ಬೇರೆ ಕಾಟ ನನಗೆ. ಸೊ ಅದಕ್ಕೋಸ್ಕರ ನಾನು ಕೂತ್ಕೊಳ್ಳಿಲ್ಲ, ಒಳಗೆ ಕೂತ್ಕೊಂಡು. ಆದ್ರೂ ಗಾಳಿ ಗಾಳಿ ಗಾಳಿ. Not believe, AC room ₹750 ಒಳಗೆ ಸಿಕ್ಕಿದೆ, ಹಾಟ್ ವಾಟರ್ ಎಲ್ಲ ಸಿಕ್ಕಿದೆ. ಆದ್ರೂ ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಎಸಿನೇ ಹಾಕಿಲ್ಲ, ಎಸಿನೇ ಹಾಕಿಲ್ಲ ಬೀಚಲ್ಲಿ, ಲೆಕ್ಕ ಹಾಕೊಳ್ಳಿ, ಆಯಿತಾ? That is how the weather is right now, ಆಯಿತಾ? So I want come back here when it is really hot. Maybe I think April ಇರ್ಬೇಕನ್ಸುತ್ತೆ, April ಮೇಯಲ್ಲಿ, ಆಯಿತಾ? ಸೊ ಆ ಟೈಮಲ್ಲಿ ಒಂದ್ಸಲ ಇನ್ನೊಂದು ಟೈಮು ವೀಸಾ ತಗೊಂಡು I definitely want come back to Vietnam as such. ಇದು 15 ದಿವಸ ಆಗಿಬಿಟ್ಟಿದೆ ನಂದು ಆಲ್ರೆಡಿಗೆ ಬಂದು.
I want to explore more. ಒಂದೊಂದು ಜಾಗ ಒಂದೊಂದು ವಾರ ಬೇಕು. I am telling you. ಇದಿರಲಿ, ನಾತ್ರಾಂಗ್ ಇರಲಿ, ಎಂಥ ಜಾಗ ತೊಗೊಂಡ್ರು 7 ಡೇಸ್ ಬೇಕಾಗುತ್ತೆ. ಹಂಗಿದಾವೆ ಜಾಗಗಳು ಇದ್ರಲ್ಲಿ. It's just not seeing and going off, ಆಯಿತಾ? ಒಂದೊಂದು ರೆಸ್ಟೋರೆಂಟ್ ಅಲ್ಲೆಲ್ಲ ಹೋಗಿ ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ it is ಅದರಲ್ಲೇ ಒಂದು ಥ್ರಿಲ್ ಆಸ್ ಸಚ್, ಆಯಿತಾ? ಸೊ ರೋಡ್ ಕ್ರಾಸ್ ಮಾಡೋದು, you don't have to worry about it. Absolutely, it's peaceful. ಏನು ಟೆನ್ಷನ್ ಇಲ್ಲ. ಇಲ್ಲಿ ಯಾವನ ಅಡ್ಡ ಬಂದ್ಬಿಟ್ಟು ಗುದ್ದು ಬಿಡ್ತಾನೆ, ಆ ಥರ ಎಂಥದ್ದಿಲ್ಲ. ರೂಲ್ಸ್ ಎಲ್ಲ ಫಾಲೋ ಮಾಡ್ತಾರೆ. ಇಷ್ಟುವರೆಗೆ ನಾನು ಎಷ್ಟು 1200 ಕಿಲೋಮೀಟರ್ ಓಡಿಸ್ತೀನಿ, ಒಂದು ನನಗೆ ಪೊಲೀಸ್ ಕಾನ್ಸ್ಟೇಬಲ್ ಇಲ್ಲ ಪೊಲೀಸ್ ಅವನು ಸಿಕ್ಕಿಲ್ಲ ನನಗೆ, ಆಯಿತಾ? ಸೊ ಇಮ್ಯಾಜಿನ್, ಅವ್ರು ಇಲ್ಲದೆ ಹೋದ್ರೂ ಇಷ್ಟೊಂದು ಮೇಂಟೈನ್ ಮಾಡ್ತಾರೆ, ಆಯಿತಾ? ಡಿಸಿಪ್ಲಿನ್ ಅದು ನಮ್ಮ ಇಂಡಿಯಾದಲ್ಲಿ ಯಾವಾಗ ಬರ್ತದೋ, ಬರೋದಿಲ್ಲ, ಬಿಟ್ಬಿಡಿ ಅದು, ಆಯಿತಾ? ಇದೆಲ್ಲ ಹುಟ್ದಾಗ್ಲೇ ನನ್ನ ಮಕ್ಕಳಿಗೆ ಹೇಳ್ಕೊಟ್ಬಿಟ್ಟಾರ ಅನ್ಸುತ್ತೆ ಇಲ್ಲಿ, ಆಯಿತಾ? ಸೊ ಈ ಮಾರ್ಟ್ಗೆ ಹೋಗ್ಬಿಟ್ಟು ಒಂದ್ಸಲಿ ಸ್ವಲ್ಪ ಏನಿದೆ ನೋಡೋಣ, ಯಾಕಂದ್ರೆ ಆಲ್ರೆಡಿ ಚೆನ್ನಾಗಿ ತಿಂದಿದ್ದೀನಿ. ಬಟ್ ಆದರೂ ಏನೋ ತಗೊಂಡೋಗಿ ರೂಮಲ್ಲಿ ಇಟ್ಕೊಂಡು, ಆಯಿತಾ, ಚೆನ್ನಾಗಿ ಮೇಲ್ಕೊಂಡು ಮಲ್ಕೊಂಬಿಟ್ಟು ನಾಳೆ ಹೊರಡೋಣ ಅಂತ ಆಸೆ, ಆಯಿತಾ? ಬಟ್ ಇರೋಕೆ ಆಸೆ, ಹೋಗ್ಬೇಕು. ಯಾಕಂದರೆ ನಂದು ಬೈಕು ನಾನು ಹನೋಯ್ ಕೊಡಬೇಕು. ಹನೋಯಿಂದ ನನಗೆ close to about 800-900 kilometers ಇದೆ, ಆಯಿತಾ? So I don't have much time before I go to Cambodia. ಅದಕ್ಕೆ ಏನು ತಗೊಳಕ್ಕೆ ಬಂದರೆ ಇಲ್ಲಿ ವೆರೈಟಿ ವೆರೈಟಿ ಫುಡ್ ಇದೆ, ಎಲ್ಲ ಸೀ ಫುಡ್ಡು. ನಾನು ಚಿಕನ್ನು ಫಿಶ್ ಬಿಟ್ಟರೆ ಏನೂ ತಿನ್ನೋದಿಲ್ಲ. ಸೊ ಸೀ ಫುಡ್ ತಿನ್ನೋರಿಗೆ I am telling you, ಭರ್ಜರಿ ಬೇಟೆನೆ ಬೇಟೆನೆ. ಒಂದು ನನಗೆ ಗೊತ್ತಿಲ್ಲ ಹೆಂಗೆ ತಿನ್ನೋದು ಅಂತ. ಯೂಟ್ಯೂಬ್ ಮಾಡಿ ನೋಡೋಣ ಅಂದರೆ ವೈಫೈ ಇದೆ, ಸ್ಪೀಡ್ ಇಲ್ಲ. ಮಳೆಗೋಸ್ಕರನೇ ಏನು ಅಂತ I don't have speed only, ಆಯಿತಾ? That is one thing. And second thing, when you checking into the room, please always check, ಆಯಿತಾ? ಮೋಸ್ಟ್ಲಿ ಸೋಲಾರಲ್ಲಿ ಇರ್ತದದು. ಈ ಥರ ವೆದರ್ ಬಂದುಬಿಟ್ರೆ ನಿಮಗೆ ಸೋಲಾರಲ್ಲಿ ನಿಮಗೆ ತಣ್ಣೀರೇ ಸಿಗೋದು ನಿಮಗೆ, ಆಯಿತಾ? ಸೊ ನೆಕ್ಸ್ಟ್ ದಿವಸ ಇದು ಹೊರಡ್ತಾ ಇದ್ದೀನಿ, ಆಯಿತಾ? ಹೋಗ್ತಾ ರೂಟಲ್ಲಿ ನಿಮಗೆಲ್ಲ ಈ ಥರ ವ್ಯೂ ಸಿಗುತ್ತೆ. ಆರ್ಟಿಫಿಷಿಯಲ್ ಡೆವಲಪ್ ಮಾಡಿದ್ರೆ ಅದು ಎಕ್ಸ್ಪ್ರೆಸ್ ವೇ, ಮಧ್ಯದಲ್ಲಿ ಟ್ರೈನ್ ಟ್ರ್ಯಾಕು. ನಾನು ಹೋಗ್ತಾ ಇರೋದು ಇದರಲ್ಲಿ, ಆಯಿತಾ? ಬೈಕ್ಸ್ ಎಲ್ಲ ಆ ಕಡೆ ಬಿಡಲ್ಲ. ಬರೀ ಬೆಟ್ಟಗಳು, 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 ಬೆಟ್ಟಗಳು. ಇಲ್ಲಿ ಸ್ಮಶಾನ ನೋಡಿ, ಏನು ಹೆಂಗೆ ಕ್ಲೀನಾಗಿದೆ, ಆಯ್ತಾ? ಯೂನಿಫಾರ್ಮ್ ಯೂನಿಫಾರ್ಮ್ ಆಗಿದೆ. ನಮ್ಮ ಕಡೆ ಇದಾವ ರೂಟಲ್ಲಿ ನಿಮ್ಗೆ ಸಿಗುತ್ತೆ. ಮಳೆ ಅಂದ್ರೆ ಮಳೆ, ಚಳಿ ಅಂದ್ರೆ ಚಳಿ. ಮಾತ್ರ 33-40 ಕಿಲೋಮೀಟರ್ಸ್ ಇದೆಲ್ಲ ಈ ಘಾಟ್ ಸೆಕ್ಷನ್ ಹೊಡಿಬೇಕು. ನಿಮ್ಗೆ ಅದನ್ನ ತೋರಿಸ್ತೀನಿ. ಇಲ್ಲಿಂದನೇ ನಿಮ್ಗೆ ಕಾಣುತ್ತೆ ದನಾಂಗ್, ಆಯ್ತಾ? ಬೀಚ್ ನೋಡಿ ಈ ಕಡೆ ಲೆಫ್ಟು ರೈಟು, ಲೆಫ್ಟ್ ರೈಟು. ಯಾವುದೋ ಚಿಕ್ಕದಾಗಿ ಒಂದು ಬೋಟು. ಸೀ ವಾಕ್ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು, ಫಸ್ಟ್ ಟೈಮ್. ಇಷ್ಟು ಸಾವಿರ ಕಿಲೋಮೀಟರ್ ಬೀಚ್ ಸೈಡಲ್ಲೇ ಬಂದಿರೋದಲ್ಲಿ. ಅಲ್ಲಿ ಮುಂದೆ ಕಾಣ್ತಾ ಇದೆಯಾ ವಾಟರ್ ಫಾಲ್? ವಾಟರ್ ಫಾಲ್ ಮೇಲೆ ವಾಟರ್ ಫಾಲ್. ಆ ಥರ ದೊಡ್ಡ ದೊಡ್ಡ ಟ್ರಕ್ ಹೋದ್ರೆ ನಮ್ಮ ಕಡೆಲ್ಲ ರೋಡೇ ಹಾಳಾಗ್ಬಿಡ್ತದೆ. ಇಲ್ಲಿ ಹೋದ್ರೂ ರೋಡೇ ಹಾಳಾಗಲ್ಲಪ್ಪ, ಆಯ್ತಾ? ಇದು ಹಾನ್ಸ್ ಪಾಸ್ ಅಂತ ಹೇಳ್ತಾರೆ. It is beautiful view ಇದೆ. ಬಟ್ ಈ ವೆದರ್ ನನಗೆ ಏನೂ ಕಾಣಿಸ್ತಾ ಇಲ್ಲ. It's okay. ಒಂದು ಹೋಮ್ ವರ್ಕ್ ಆಯ್ತಲ್ಲ. I just done the home work. I am gonna come back for main exam. Weather ಸರಿ ಮಾಡ್ಕೊಂಡು ಬರ್ತೀನಿ. It's just, see, first time ಬರಬೇಕಾದ್ರೆ ಏನು ಗೊತ್ತಿರೋದಿಲ್ಲ, ಆಯ್ತಾ? ಸೊ ಆ ಮಿಸ್ಟೇಕ್ ನಾ ಮಾಡ್ಕೊಂಡೆ. ಅಥವಾ ದೇವರು ಏನೋ that wanted rain to come, ಆಯ್ತಾ? ತೋರ್ಸೋಕ್ಕೆ ದಟ್ ಗುರುವೇ, ನೀನು ಬಾಡಿ ವೀಕ್ ಆಗ್ತಿದೆ, ಸ್ವಲ್ಪ ವರ್ಕೌಟ್ ಮಾಡ. ಅದೇ ಒಂದು ಬೇಜಾರು, ನಾವು ವರ್ಕೌಟ್ ಮಾಡ್ತಲ್ಲ ಅಂತ ನನಗೆ ತುಂಬ ಬೇಜಾರು ಅನ್ಕೊಂಡೆ. ಬಂದುಬಿಟ್ಟು ಅರ್ಧ ಗಂಟೆ ವರ್ಕೌಟ್ ಮಾಡೋಣ, ಅರ್ಧ ಗಂಟೆನೂ ಮಾಡೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ.
ಆಯಿತಾ? So that is something that I'm very very pissed about. Pissed ಅಂದರೆ ಪಿಸ್ಟ್, ಆಯಿತಾ? So that something, don't worry about cost all. ನನಗೆ 1250 ರೂಪಾಯಿ ವಿತ್ ರೂಮು, ಊಟ, ಗಾಡಿ, ಪೆಟ್ರೋಲ್ ಒಳಗೇನೆ ವರ್ಕೌಟ್ ಆಗ್ತದೆ. ನನಗಲ್ಲಿ ಇಂಡಿಯಾದಲ್ಲಿ 1250 ರೂಪಾಯಿಗೆ ರೂಮ್ ಸಿಗೋದು ದೊಡ್ಡ ವಿಷಯ ಆಯಿತು, ಆಯಿತಾ? ತೋರಿಸ್ತಾ ಇದ್ದೀನಿ ಮತ್ತೆ ನೋಡಿ, ರೈಟಲ್ಲಿ ನೋಡಿ, ದನಾಂಗು ದೊಡ್ಡ ಬಿಲ್ಡಿಂಗ್ ಕಾಣುತ್ತಾ? ಅದೇ ದನಾಂಗು. ಇಲ್ಲೇನೆ ನಿಮ್ಗೆ ಹಾನ್ಸ್ ಪಾಸ್, ಇಲ್ಲಿಂದ ನಿಮ್ಗೆ ಎಲ್ಲ ಕಾಣಿಸ್ಬೇಕು. ಆದರೆ ಮಳೆ ಎಲ್ಲ ಚಳಿ ನಡ್ಕೊಂಡು 300 ಕಿಲೋಮೀಟ್ರ್ ಬೇಕು, 100 ಕಿಲೋಮೀಟ್ರ್ ಹೋಗಿ ರೂಮ್ ಹಾಕೊಂಡಿದ್ದೀನಿ, ಆಯಿತಾ? I will show next ವಿಡಿಯೋದಲ್ಲಿ ಅಲ್ಲಿ ಉಳ್ಕೊಂಡಿದ್ದು ಪುಣ್ಯ ಏನು ಅಂತ you will understand.